ಭಾರ್ಗವಿಯ ಕುತಂತ್ರ ಬುದ್ಧಿ ಎಲ್ಲ ಕೂಡ ಗೊತ್ತಾಗಿ ಸೀತಾ ಹೋಗಿ ಭಾರ್ಗವಿ ವಿರುದ್ಧ ತಿರುಗಿ ಬಿದ್ದುಬಿಟ್ಲು. ಈ ವಿಚಾರ ಭಾರ್ಗವಿಗೆ ಗೊತ್ತಾಗಿ ತುಂಬಾ ಗಾಬರಿಯಾಗಿ, ಇದೇನಿದು ಸೀತಾ ಒಂದು ರೀತಿ ವಕ್ರವಾಗಿ ಮಾತಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ಲು. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ನಾಳಿನ ಸಂಚಿಕೆ ಅಂದರೆ ಸೋಮವಾರದ ಸಂಚಿಕೆಯ ಈ ಚಿಕ್ಕ ಪ್ರೊಮೋವೊಂದನ್ನು ನಾವೀಗ ನೋಡೋಣ. ಈ ಒಂದು ಸಂಚಿಕೆಯನ್ನು ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಬೇಕು ಅಂತ ಅಂದ್ಕೊಂಡ್ರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ತುಂಬಾ ಒಳ್ಳೆ ರೀತಿಯಿಂದ ಪೂಜೆ ಮಾಡಿದಂಥ ಸೀತಾ ಪ್ರಸಾದವನ್ನು ತಗೊಂಡು ಭಾರ್ಗವಿಗೆ ಕೊಡಬೇಕು ಅಂತ ಹೇಳಿ ಹೋಗ್ತಾಳೆ. ಆಗ ಭಾರ್ಗವಿ ಅದನ್ನು ನೋಡಿ, ಏನು ಸೀತಾ ಇಷ್ಟೊಂದು ಖುಷಿಯಾಗಿದೆಯಾ, ಏನು ಪೂಜೆ ಮಾಡಿದೆ ನೀನು, ಏನು ಪ್ರಸಾದ ಇದು ಅಂತ ಹೇಳಿ ಭಾರ್ಗವಿ ಕೇಳ್ತಾಳೆ. ಅದಕ್ಕೆ ಸೀತಾ ಹೇಳ್ತಾಳೆ, ಇದು ಏನು ಪ್ರಸಾದ ಅಂದರೆ ನನ್ನ ಸಿಹಿ ಪುಟ್ಟ ತಾನೇ ಭಕ್ತಿಯಿಂದ ಪೂಜೆ ಮಾಡಿ ತನಗೆ ತಮ್ಮ ಬೇಕು ಅಂತ ಹೇಳಿ ದೇವರ ಹತ್ರ ಬೇಡಿಕೊಂಡು ಮಾಡಿರುವಂಥ ಪ್ರಸಾದ ಇದು, ಇದನ್ನು ತಗೊಳ್ಳಿ, ಅವಳು ಅಂದ್ಕೊಂಡಾಗೆ ಆದಷ್ಟು ಬೇಗ ಆಗುತ್ತೆ ಅಂತ ಹೇಳಿ ಸೀತಾ ಹೇಳ್ತಾಳೆ. ಇದರಿಂದ ಗಾಬರಿಯಾದಂಥ ಭಾರ್ಗವಿ ಇವಳಿಂದ ನಿಜಾನ ಬಾಯಿ ಬಿಡಿಸ್ಬೇಕಲ್ಲ ಅಂತ ಹೇಳಿ, ಏನು ಸೀತಾ ನಿನಗೆ ಮಾವಯ್ಯ ತುಂಬಾ ಫೋರ್ಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ಈ ರೀತಿ ಹೇಳ್ತಾ ಇದೆಯಲ್ವಾ, ಸಿಹಿ ಕೂಡ ತುಂಬಾ ನಿನಗೆ ಫೋರ್ಸ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಆಗಲಿ ಅಂತ ಈ ರೀತಿ ಹೇಳ್ತಾ ಇದೆಯಲ್ವಾ ಅಂತ ಹೇಳಿ ಭಾರ್ಗವಿ ಕೇಳ್ತಾಳೆ. ಆದರೆ ಈ ಕಡೆಯಿಂದ ಭಾರ್ಗವಿಯ ಕುತಂತ್ರ ಬುದ್ಧಿಯನ್ನು ತಿಳ್ಕೊಂಡಿರುವಂಥ ಸೀತಾ ಮಾತ್ರ ಹಾಗೇನಿಲ್ಲ ಅತ್ತೆ, ಈ ಕಡೆಯಿಂದ ಸಿಹಿ ಕೂಡ ತುಂಬಾ ಫೋರ್ಸ್ ಮಾಡ್ತಾ ಇದ್ಲು, ಆ ಕಡೆಯಿಂದ ಮಾವಯ್ಯ ಕೂಡ ತುಂಬ ಸಾರಿ ಹೇಳ್ತಾ ಇದ್ದ, ಅದಕ್ಕೋಸ್ಕರ ನಾನು ಕೂಡ ನಿಮ್ಮೆಲ್ರಿಗೂ ಬೇಜಾರು ಮಾಡಬಾರ್ದು ಅಂತ ಹೇಳಿ ಒಂದು ಮಗು ತಾನೇ ಕೊಟ್ಟರೆ ಆಯಿತು ಅಂತ ಹೇಳಿ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಭಾರ್ಗವಿ ತುಂಬಾ ಗಾಬರಿಯಾಗಿ ಇವಳೇನು ಇಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದಾಳಲ್ಲ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅದಾದ ನಂತರ ಸೀತಾ ಹೇಳ್ತಾಳೆ, ನೀವು ಸಿಹಿ ಮುಂದೆ ಹೇಳಿರೋದ್ರೆಲ್ಲನೂ ಕೂಡ ಅವಳು ನನ್ನ ಮುಂದೆ ಹೇಳಿದ್ದು, ಅದರಿಂದ ನಾನು ಚೇಂಜ್ ಆಗಬೇಕಾಗಿ ಬಂತು. ನಮಗೆ ಇನ್ನೊಂದು ಮಗು ಬಂದರೆ ನಾವು ಸಿಹಿಗೆ ಪ್ರೀತಿ ತೋರಿಸಲ್ಲ ಅಂತ ಹೇಳಿ ಅವಳು ಅಂದ್ಕೊಂಡಿದ್ದಾಳೆ. ಅದು ಸುಳ್ಳು ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕು ಅಂತ ಅಂದರೆ ನಾವು ಹೇಗಾದರೂ ಮಾಡಿ ಇನ್ನೊಂದು ಮಗುನ ಮಾಡಿಕೊಂಡು ಸಿಹಿಗೂ ಕೂಡ ಸೇಮ್ ಪ್ರೀತಿನ ಕೊಡಬೇಕು ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಭಾರ್ಗವಿ ಇವಳೇನು ಚೇಂಜ್ ಆಗಿಬಿಟ್ಟಿದ್ದಾಳೆ, ಇವಳು ಮಗುನ ಮಾಡಿಕೊಂಡ್ರೆ ಹೇಗೆ ಕತೆ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ ಸ್ನೇಹಿತರೆ. ಈ ಒಂದು ಸಂಚಿಕೆಯ ಪೂರ್ತಿ ಸಂಚಿಕೆಯನ್ನು ನೀವು ಮಿಸ್ ಮಾಡದೆ ನಮ್ಮ ಚಾನಲಲ್ಲಿ ನೋಡಿ ಮತ್ತು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಪ್ರತಿಯೊಂದು ಸಂಚಿಕೆಗಳನ್ನು ಟಿವಿಗಿಂತಲೂ ಮುಂಚಿತವಾಗಿ ಪಡ್ಕೊಂಡು ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.